ನಮ್ಮೆಲ್ಲ ವೀಕ್ಷಕರಿಗೆ ಡಿಡಿಎಲ್ ವಾರ್ತೆಗೆ ಸ್ವಾಗತ. ನಾನು ರಾಜೇಶ್ ತಾಳೇಕರ್. ಈಗ ಅಗ್ರವಾರ್ತೆಯ ಹೆಡ್ಲೈನ್ಸ್. ಸರ್ಕಾರದ ಸಂಧಾನ ಯಶಸ್ವಿ. ಭಾನುವಾರ ರಾತ್ರಿಯಿಂದಲೇ ರಸ್ತೆಗಿಳಿಯಲಿವೆ ಬಸ್ಸುಗಳು.
ಕ್ರಮಗಳನ್ನು ತೆಗೆದುಕೊಳ್ಳಲಿಲ್ಲ.
ಐಪಿಎಂ ಸೇತುವೆ ನಿರ್ಮಾಣಕ್ಕೆ ಧುಮುಕಿದ ಸ್ಥಳೀಯರಿಂದ ತಾತ್ಕಾಲಿಕ ಸೇತುವೆ ನಿರ್ಮಾಣ.
ಸೊ ಅದಕ್ಕಾಗಿ ಬಡ ಜನರು ಕೆಲಸಕ್ಕೆ ದುಡಿಯಲು ಹೋಗುವಾಗ ರಾತ್ರಿ.
ರಂಗೇರತೊಡಗಿದ ಪಂಚಾಯತ್ ಚುನಾವಣೆ. ಅಂಬಿಕಾನಗರದಲ್ಲಿ ಜರುಗಿದ ಭಾಜಪಾ ಕಾರ್ಯಕರ್ತರ ಸಭೆ ಯಶಸ್ವಿ. ಸರ್ಕಾರದ ಸಂಧಾನ ಯಶಸ್ವಿ. ಭಾನುವಾರ ರಾತ್ರಿಯಿಂದಲೇ ರಸ್ತೆಗಿಳಿಯಲಿವೆ ಬಸ್ಸುಗಳು. ಕಳೆದ ಮೂರು ದಿನಗಳಿಂದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರ ಭಾನುವಾರ ಸಂಜೆ ಸರ್ಕಾರದ ಸಂಧಾನದ ನಂತರ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಸರ್ಕಾರ ಸಾರಿಗೆ ನೌಕರರ ಒಟ್ಟು ಎಂಟು ಬೇಡಿಕೆಗಳನ್ನು ಪೂರೈಸಲು ಒಪ್ಪಿಕೊಂಡಿದೆ. ಆದರೆ ಸಾರಿಗೆ ಸಂಸ್ಥೆಯ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಲು ನಿರಾಕರಿಸಿದೆ. ಸರ್ಕಾರ ಒಪ್ಪಿಕೊಂಡಿರುವ ಎಂಟು ಪ್ರಮುಖ ಬೇಡಿಕೆಗಳೆಂದರೆ ನಿಗಮದ ನೌಕರರಿಗೆ ಆರೋಗ್ಯ ಸಂಜೀವನಿ ಯೋಜನೆ ಅಳವಡಿಸುವುದು, ಕೋವಿಡ್ ಸೋಂಕಿನಿಂದ ಮೃತಪಟ್ಟ ಸಿಬ್ಬಂದಿಯ ಕುಟುಂಬಕ್ಕೆ ಮೂವತ್ತು ಲಕ್ಷ ಪರಿಹಾರ, ಅಂತರ್ನಿಗಮ ವರ್ಗಾವಣೆ ಕುರಿತು ಸೂಕ್ತ ನೀತಿ ರಚನೆ, ನೌಕರರ ತರಬೇತಿ ಅವಧಿ ಎರಡರಿಂದ ಒಂದು ವರ್ಷಕ್ಕೆ ಇಳಿಕೆ, ನಿಗಮದಲ್ಲಿ ಮಾನವ ಸಂಪನ್ಮೂಲ ವ್ಯವಸ್ಥೆ ಜಾರಿ ಮಾಡುವುದು, ಕರ್ತವ್ಯ ನಿರ್ವಹಿಸಿದ ಸಂದರ್ಭದಲ್ಲಿ ಭತ್ಯೆ ನೀಡಲು ತೀರ್ಮಾನ, ಘಟಕದ ವ್ಯಾಪ್ತಿಯಲ್ಲಿ ನೌಕರರಿಗೆ ಕಿರುಕುಳ ತಪ್ಪಿಸಲು ಸೂಕ್ತ ಆಡಳಿತ ವ್ಯವಸ್ಥೆ ಜಾರಿ, ವೇತನ ಪರಿಷ್ಕರಣೆ, ಆರನೇ ವೇತನ ಆಯೋಗದ ಜಾರಿ ನಡೆಸುವ ಸಂಬಂಧ ಆರ್ಥಿಕ ಇಲಾಖೆಯ ಜೊತೆಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವುದಾಗಿ ಸರ್ಕಾರ ತಿಳಿಸಿದೆ. ಇಂತಹ ಎಂಟು ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಒಪ್ಪಿಕೊಂಡಿರುವ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರದಲ್ಲಿಯೂ ಕೆಎಸ್ಆರ್ಟಿಸಿ ನೌಕರರು ತಮ್ಮ ಮುಷ್ಕರವನ್ನು ಹಿಂಪಡೆದುಕೊಂಡಿದ್ದಾರೆ. ಮುಷ್ಕರ ಅಂತ್ಯಗೊಳ್ಳುತ್ತಿದ್ದಂತೆ ಭಾನುವಾರ ರಾತ್ರಿ ಎಂಟು ಗಂಟೆಗೆ ದಾಂಡೇಲಿ ನಗರದಿಂದ ಪ್ರಥಮ ಬಸ್ ಪ್ರಯಾಣಿಕರನ್ನು ತುಂಬಿಕೊಂಡು ಧಾರವಾಡದತ್ತ ಪ್ರಯಾಣ ಬೆಳೆಸಿದೆ. ಐಪಿಎಂ ಸೇತುವೆ ನಿರ್ಮಾಣಕ್ಕೆ ಧುಮುಕಿದ ಸ್ಥಳೀಯರಿಂದ ತಾತ್ಕಾಲಿಕ ಸೇತುವೆ ನಿರ್ಮಾಣ. ಮಳೆಯ ರಭಸಕ್ಕೆ ಕೊಚ್ಚಿಕೊಂಡು ಹೋಗಿದ್ದ ಐಪಿಎಂ ಸೇತುವೆ ಮರು ನಿರ್ಮಾಣಕ್ಕೆ ಕೊನೆಗೆ ಸ್ಥಳೀಯರೇ ಮುಂದಾಗಿರುವ ಘಟನೆ ದಾಂಡೇಲಿ ನಗರದಲ್ಲಿ ನಡೆದಿದೆ. ಕಳೆದ ಎರಡು ವರ್ಷಗಳಲ್ಲಿನ ರಭಸದ ಮಳೆಗೆ ನೂತನವಾಗಿ ಮರು ನಿರ್ಮಾಣಗೊಂಡಿದ್ದ ಸೇತುವೆ ಕೊಚ್ಚಿಕೊಂಡು ಹೋಗಿತ್ತು. ಈ ಸಂಬಂಧ ಗುತ್ತಿಗೆದಾರ ಮತ್ತು ದಾಂಡೇಲಿ ನಗರಸಭೆಯ ವಿರುದ್ಧ ಕಳಪೆ ಕಾಮಗಾರಿ ನಡೆದಿರುವ ಕುರಿತು ಸಾಕಷ್ಟು ಟೀಕೆಗಳು ಕೇಳಿಬಂದಿದ್ದವಲ್ಲದೆ ಐಪಿಎಂ ನಿವಾಸಿಗಳಿಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲು ಸೇತುವೆ ಮರು ನಿರ್ಮಾಣ ಮಾಡಬೇಕೆಂದು ಆಗ್ರಹ ವ್ಯಕ್ತವಾಗಿತ್ತು. ಆದರೆ ಸೇತುವೆ ಹಾಳಾಗಿ ಎರಡು ವರ್ಷಗಳು ಕಳೆದರೂ ನಗರಸಭೆಯಿಂದ ಯಾವುದೇ ಕ್ರಮ ಜರುಗದೇ ಇರುವ ಕಾರಣ ಕಳೆದೆರಡು ದಿನಗಳಿಂದ ಐಪಿಎಂ ನಿವಾಸಿಗಳೇ ತಾತ್ಕಾಲಿಕ ಸೇತುವೆ ನಿರ್ಮಾಣಕ್ಕೆ ಮುಂದಾಗಿ ಕೆಲಸ ಆರಂಭಿಸಿದ್ದಾರೆ. ಹಿರಿಯರಿಂದ ಹಿಡಿದು ಚಿಕ್ಕ ಮಕ್ಕಳು ಸಹ ಸೇತುವೆ ಕೆಲಸಕ್ಕೆ ಕೈಜೋಡಿಸಿದ್ದಾರೆ.
ಸಮಾಜ ಸೇವಕ ಹಾಗೂ ಕಾಳಿ ಉತ್ಸವ ಸಮಿತಿಯ ಅಧ್ಯಕ್ಷ ಇಲಿಯಾಸ್ ಕಾಟಿಯವರು ಈ ಕುರಿತು ಪ್ರತಿಕ್ರಿಯೆ ನೀಡಿ, ತಾತ್ಕಾಲಿಕ ಸೇತುವೆಯನ್ನು ಸ್ಥಳೀಯರು ಮಾಡಿಕೊಂಡಿದ್ದು ಸ್ವಾಗತಾರ್ಹ. ಅದರಂತೆ ಮುಂದಿನ ಮಳೆಗಾಲದ ಮೊದಲು ದಾಂಡೇಲಿ ನಗರಾಡಳಿತ ಮತ್ತು ಸರ್ಕಾರ ಈ ಸೇತುವೆ ಮರು ನಿರ್ಮಾಣಕ್ಕೆ ಕ್ರಮ ಕೈಗೊಂಡು ಸ್ಥಳೀಯರ ಸಮಸ್ಯೆ ಬಗೆಹರಿಸಬೇಕೆಂದು ಆಗ್ರಹಿಸಿದ್ದಾರೆ. ರಂಗೇರತೊಡಗಿದ ಪಂಚಾಯತ್ ಚುನಾವಣೆ, ಅಂಬಿಕಾನಗರದಲ್ಲಿ ಜರುಗಿದ ಭಾಜಪಾ ಕಾರ್ಯಕರ್ತರ ಸಭೆ ಯಶಸ್ವಿ. ದಿನ ಕಳೆದಂತೆ ಪಂಚಾಯತ್ ಚುನಾವಣೆಯ ಕಾವು ಏರತೊಡಗಿದ್ದು, ಈ ಹಿನ್ನೆಲೆಯಲ್ಲಿ ಪ್ರಮುಖ ಪಕ್ಷಗಳು ಸಮರ್ಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಗೆಲುವಿಗಾಗಿ ಈಗಾಗಲೇ ರಣತಂತ್ರ ಹೆಣೆಯಲು ಆರಂಭಿಸಿವೆ. ಭಾನುವಾರ ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಅಂಬಿಕಾನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸಭೆ ಮಾಜಿ ಶಾಸಕ ಭಾಜಪಾ ಮುಖಂಡ ಸುನಿಲ್ ಹೆಗಡೆ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಜರುಗಿತು. ದಾಂಡೇಲಿ ನಗರ ಘಟಕದ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್ ಸ್ವಾಗತಿಸಿದರೆ, ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲ್ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಾಂಡೇಲಿ ಘಟಕದ ಪ್ರಧಾನ ಕಾರ್ಯದರ್ಶಿ ಗುರುಮಠಪತಿ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಭಾರತ ಮಾತೆಯ ಭಾವಚಿತ್ರ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಮತ್ತು ಶ್ಯಾಮ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ಕಾರ್ಯಕರ್ತರ ಸಭೆಗೆ ಸುನಿಲ್ ಹೆಗಡೆ ಅವರು ಚಾಲನೆ ನೀಡಿದರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಸುನಿಲ್ ಹೆಗಡೆ ಅವರು ಆಯ್ಕೆಯಾಗಿರುವ ಹಿನ್ನೆಲೆಯಲ್ಲಿ ದಾಂಡೇಲಿ ಮಂಡಳ ಸಮಿತಿಯಿಂದ ಮತ್ತು ಆಲೂರು ಗ್ರಾಮ ಪಂಚಾಯತ್ ವತಿಯಿಂದ ಸನ್ಮಾನಿಸಲಾಯಿತು. ಸಭೆಯಲ್ಲಿ ಅಂಬಿಕಾನಗರ, ಆಲೂರು, ಅಂಬೇವಾಡಿ, ಗಾವಟಣ್ ಹಾಗೂ ಬಡಕಾನ್ಶಿಡ ಪಂಚಾಯತ್ ಕಾರ್ಯಕರ್ತರು ಭಾಗವಹಿಸಿದ್ದರು. ಬಾಬು ರಾಮೇತ್ರಿ, ಕರಿಯವ್ವ ರಾಮೇತ್ರಿ, ಕುಮಾರ್ ಬಾಬು ರಾಮೇತ್ರಿ, ಅಭಿಲಾಷ್ ಆಚಾರಿ, ಸುನೀಲ್ ನಾಡರ್, ಕರೀಂ ಸಾಬ್ ವಾಲಿಕರ್, ಸುಧಾಕರ್ ಆಚಾರಿ, ರಾಜಪ್ಪನ ಆಚಾರಿ, ಜಾನು ತಾಟೆ, ಮಹಾಂತೇಶ್ ತಿಗಡಿ, ಸಂಜಯ್ ಹೆಗ್ರಿ ಮುಂತಾದವರು ಸಭೆಯಲ್ಲಿ ಪಕ್ಷ ಸೇರ್ಪಡೆಗೊಂಡರು.
ಅವರನ್ನೆಲ್ಲ ತುಳಿಯುವಂತ ಕೆಲಸ ಮಾಡ್ತಾ ಇದ್ರು. ಅದರ ಒಂದು ಭಾಗವಾಗಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯವರ ಹತ್ಯೆ ಆಯಿತು. ಇವತ್ತು ನಾವು ಕಾಶ್ಮೀರದಲ್ಲಿರುವಂತಹ ತ್ರೀ ಸೆವೆಂಟಿ ಆಕ್ಟ್ ಮತ್ತು ತರ್ಟಿ ಫೈವ್ ಎ ಆಕ್ಟ್ ಅನ್ನು ಏನು ತೆಗೆದಿದ್ದೇವೆ. ಇದರ ಸಲುವಾಗಿ ಬಹಳ ದೊಡ್ಡ ಹೋರಾಟ ಜನಸಂಘದ ಕಾಲದಿಂದ ಭಾರತೀಯ ಜನತಾ ಪಕ್ಷ ಮಾಡ್ತಾ ಬಂದಿದೆ. ಶ್ಯಾಮಪ್ರಸಾದ್ ಮುಖರ್ಜಿ ಅವರು ನೆಹರು ಸರ್ಕಾರದಲ್ಲಿ ಮಂತ್ರಿ ಆಗಿದ್ದರು. ಕಾಶ್ಮೀರ ದೇಶದಲ್ಲಿ ಮತ್ತೊಂದು ಪ್ರಧಾನಮಂತ್ರಿ ಆಗ್ತದೆ, ಕಾಶ್ಮೀರ ದೇಶಕ್ಕೆ ಮತ್ತೊಂದು ಧ್ವಜವನ್ನು ಕೊಡ್ತಾರೆ, ಅಲ್ಲಿ ಅದರದೇ ಆದಂತಹ ಒಂದು ರಾಷ್ಟ್ರೀಯ ಗೀತೆ ಇರ್ತದೆ ಅನ್ನುವಂಥ ಭಾವನೆಯಿಂದ ಅಲ್ಲಿಯ ಶೇಖ್ ಅಬ್ದುಲ್ಲಾ ಅನ್ನುವಂಥ ವ್ಯಕ್ತಿ ಏನು ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ವಿಚಾರ ಮಾಡಿದ್ರು. ಥರ್ಟಿ ಫೈವ್ ಎ ಅನ್ನುವಂಥ ಕಾಯ್ದೆಯನ್ನ ನಮ್ಮ ರಾಷ್ಟ್ರಪತಿ ಅಂಕಿತದ ಮೂಲಕ ಕಾಶ್ಮೀರಕ್ಕೆ ಅದರದೇ ಆದಂತಹ ಒಂದು ಸ್ವಾಯತ್ತತೆ ಕೊಡಬೇಕು ಅಂತ ಹೇಳಿ ನೆಹರು ಸರ್ಕಾರ ಏನು ಕೆಲಸವನ್ನು ಮಾಡಿದ. ಒಂದು ದೇಶದಲ್ಲಿ ಎರಡು ಪ್ರಧಾನಿ, ಎರಡು.
ನಮಸ್ಕಾರ, ನಾನು ಸ್ಟೆಲ್ಲಾ ಇಟ್ಟೆ. ಆಡಂಬರವಿಲ್ಲದೆ ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳನ್ನು ಹೊತ್ತು ತರುವ ಡಿ ಡಿ ಎಲ್ ನ್ಯೂಸ್ ನನ್ನ ಅಚ್ಚುಮೆಚ್ಚಿನ ನ್ಯೂಸ್ ಚಾನಲ್. ನೀವು ಕೂಡ ಡಿ ಡಿ ಎಲ್ ನ್ಯೂಸ್ ನೋಡ್ತಿದ್ದೀರಲ್ವಾ? ಹಾಗಾದರೆ ಯಾಕೆ ತಡ ಮಾಡ್ತೀರಾ? ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ನಿಮ್ಮ ಆತ್ಮೀಯರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಹಾಗೆ ಇನ್ನಷ್ಟು ವರ್ಣರಂಜಿತ ಸುದ್ದಿಗಳನ್ನು ಮುಂದೆಯೂ ತಪ್ಪದೇ ವೀಕ್ಷಿಸಿ.